ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಾವು ನಿನ್ನೆಯೊಂದು ಸುದ್ದಿ ಮಾಡಿದ್ವಿ, ಬಿಗ್ ಬಾಸ್ 12ರಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಗಂಡ್ಮಕ್ಳು ವೇಸ್ಟ್ ಅಂತ. ಈ ಮಾತನ್ನ ಕಿಚ್ಚ ಸುದೀಪ್ ಕೂಡ ಹೇಳಿದ್ದಾರೆ. ಇದೇ ರೀತಿ ನೇರ ನೇರ ಹೇಳದೇ ಇದ್ರು ಈ ಬಾರಿ ಬಿಗ್ ಬಾಸ್ ಮನೆಗ್ ಬಂದಿರೋ ಗಂಡ್ಮಕ್ಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದ್ದಾರೆ ಅನ್ನೋದನ್ನ ಮುಟ್ ನೋಡ್ಕೊಳ್ಳುವಂತೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮಾಸ್ ಎಲಿಮಿನೇಷನ್ ಬಗ್ಗೆಯೂ ಸುಳಿವು ಕೊಟ್ಟಿದ್ದಾರೆ. ಒಂದೇ ದಿನ ರಾತ್ರಿ ನಾಲ್ವರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ 12 ಅದೇಕೋ ಸಪ್ಪೆ ಅನ್ನಿಸ್ತಾ ಇದೆ. ಬಿಗ್ ಬಾಸ್ ಶುರುವಾದ ಮೊದಲ ವಾರದ ಟಿಆರ್ಪಿ ಹಿಂದಿನ ಎಲ್ಲಾ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡಿದೆ. ಅದರಲ್ಲೂ ಸುದೀಪ್ ನಡೆಸಿಕೊಡೋ ವೀಕೆಂಡ್ ಶೋ ಹಿಂದಿನ ಎಲ್ಲಾ ಟಿಆರ್ಪಿ ರೇಟಿಂಗ್ ನ ಪುಡಿ ಪುಡಿ ಮಾಡಿದೆ. ಬಿಗ್ ಬಾಸ್ ಶೋ ಮುಂದೆ ಯಾವ ಕಾರ್ಯಕ್ರಮವೂ ಸಮ ಅಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದೆ. ಆದ್ರೆ ಬಿಗ್ ಬಾಸ್ ನೋಡೋದಿಕ್ಕೆ ಜನ ಇಷ್ಟ ಪಡ್ತಾ ಇಲ್ಲ. ಯಾಕಂದ್ರೆ ಈ ಬಾರಿ ಬಿಗ್ ಬಾಸ್ ಆಟದಲ್ಲಿ ಯಾವುದೇ ಮಜಾ ಇಲ್ಲ. ಈ ಮಾತನ್ನ ಸುದೀಪ್ ಅವರೇ ಹೇಳಿದ್ದಾರೆ. ನಿಮ್ ಇಡೀ ದಿನದ ಚಟುವಟಿಕೆ ಜಿಯೋ ಹಾಟ್ಸ್ಪಾಟ್ ನಲ್ಲಿ ಲೈವ್ ಪ್ರಸಾರ ಆಗ್ತಾ ಇದೆ. ಆದ್ರೆ ನಿಮ್ಮಲ್ಲಿ ಯಾವುದೇ ಕಂಟೆಂಟ್ ಇಲ್ಲ. ಜನರಿಗೆ ಖುಷಿ ಸಿಗಲಿ ಅಂತ ನಾವೇ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಕಂಟೆಂಟ್ ಹುಡುಕಿ ಹುಡುಕಿ ಪ್ರಸಾರ ಮಾಡ್ತಿದೀವಿ ಅಂದಿದ್ದಾರೆ. ಅಲ್ಲಿಗೆ ಈ ಬಾರಿಯ ಬಿಗ್ ಬಾಸ್ ಕಿಕ್ ಕೊಡ್ತಾ ಇಲ್ಲ ಅನ್ನೋದು ಪಕ್ಕಾ ಆಯ್ತು. ಅದಕ್ಕೆ ಕಾರಣ ಬೇರ್ಯಾರೂ ಅಲ್ಲ, ಬಿಗ್ ಬಾಸ್ ಮನೆಗೆ ಬಂದಿರೋ ಕಂಟೆಸ್ಟೆಂಟ್ಗಳು. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಹುಡುಗರದ್ದೇ ಅಬ್ಬರ ಇರ್ತಾ ಇತ್ತು. ಮೊದಲ 2 ವಾರದಲ್ಲೇ ಇವರೇ ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಅನ್ನೋದರ ಸುಳಿವು ಸಿಕ್ಕಾಗಿತ್ತು. ಅದು ಸಹ ಹುಡುಗರೇ ಗೆಲ್ಲೋದು ಅನ್ನೋ ಚರ್ಚೆ ಹುಟ್ಕೊಳ್ತಾ ಇತ್ತು. ಆದ್ರೆ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಹುಡುಗರು ಇದಾರ ಅನ್ನೋ ಅನುಮಾನ ಹುಟ್ಟಿಸ್ತಾ ಇದೆ. ಯಾಕಂದ್ರೆ ಎಲ್ಲಾ ಗಂಡ್ಮಕ್ಳು ಕೂಡ ಗುಂಪಿಗೆ ಸೇರದ ಪದದಂತಾಗಿದ್ದಾರೆ. ಹೆಣ್ಮಕ್ಳ ಅಬ್ಬರದ ಮುಂದೆ ಮಂಡಿಯೂರಿ ಕೂತಿದ್ದಾರೆ. ಆತ್ಮೀಯರೇ, ನಿನ್ನೆ ಸುದೀಪ್ ಇದೇ ಮಾತನ್ನ ಹೇಳಿದ್ರು. ಧನುಷ್, ಧ್ರುವಂತ್, ಅಭಿಷೇಕ್, ಡಾಗ್ ಸತೀಶ್, ಚಂದ್ರಪ್ರಭಾ ಮತ್ತು ಕಾಕ್ರೋಚ್ ಸುದೀಪ್ ಇವರೆಲ್ಲ ಅದ್ಯಾವ ಕಾರಣಕ್ಕೆ ಬಿಗ್ ಬಾಸ್ಗೆ ಬಂದಿದ್ದೀವಿ ಅನ್ನೋದನ್ನೇ ಮರ್ತಿದ್ದಾರೆ. ಹೆಣ್ಮಕ್ಳ ನೆರಳಲ್ಲಿ ಆಟ ಆಡ್ಕೊಂಡಿದ್ದಾರೆ. ಹೀಗಾಗಿಯೇ ಕಿಚ್ಚ ಸುದೀಪ್ ನೇರ ನೇರ ಪ್ರಶ್ನೆ ಮಾಡಿದ್ದಾರೆ, ನೀವೆಲ್ಲ ನಿಜಕ್ಕೂ ಬಿಗ್ ಬಾಸ್ ಮನೆಯಲ್ಲಿದ್ದೀರಾ ಅಂತ. ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿಯೇ ಮಾಸ್ ಎಲಿಮಿನೇಷನ್ ಅಸ್ತ್ರ ಬೀಸಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಹಿಂದಿನಂತಲ್ಲ ಬಿಡಿ, 3 ವಾರಕ್ಕೆ ಮಿನಿ ಫಿನಾಲೆ ನಡೆಯಲಿದೆ. 3 ವಾರಕ್ಕೆ ಒಬ್ಬ ಸ್ಪರ್ಧಿ ಫೈನಲ್ಗೆ ಹೋಗಲಿದ್ದಾರೆ. ಇದಾದ ಮಾರನೇ ವಾರವೇ ಮಹಾ ಎಲಿಮಿನೇಷನ್ ನಡೆಯಲಿದೆ. ಅರ್ಧಕ್ಕರ್ಧ ಬಿಗ್ ಬಾಸ್ ಮನೆ ಖಾಲಿಯಾದ್ರೂ ಅನುಮಾನ ಇಲ್ಲ. ಸುದೀಪ್ ಸಹ ಇದನ್ನೇ ಹೇಳಿದ್ದಾರೆ. ಮಿನಿ ಫಿನಾಲೆ ಅಂದ ಮೇಲೆ ಇಲ್ಲಿರೋ ಬಹುತೇಕರು ಹೊರ ಹೋಗಬಹುದು ಅಂತ.
ಯಾಕಂದ್ರೆ ಈ ಬಾರಿಯ ಬಿಗ್ ಬಾಸ್ ಲೆಕ್ಕಾಚಾರವೇ ಬೇರೆ ಇದೆ. ಏನಿದ್ರು TRP ಅಷ್ಟೇ ಅವರಿಗೆ ಲೆಕ್ಕ. ಎಲ್ಲೋ ಗುಂಪಲ್ ಗೋವಿಂದ ಅನ್ನೋರನ್ನ ಮನೆಯಲ್ಲಿ ಇಟ್ಕೊಳ್ಳೋದಿಕ್ಕೆ ರೆಡಿ ಇಲ್ಲ. ಈ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕವೇ ಆರೇಳು ಮಂದಿ ಬಿಗ್ ಬಾಸ್ ಮನೆಗ್ ಬರೋ ಸಾಧ್ಯತೆ ಇದೆ. ಇಷ್ಟು ವರ್ಷ 50 ದಿನ ಆದ್ಮೇಲೆ ವೈಲ್ಡ್ ಕಾರ್ಡ್ಗಳ ಎಂಟ್ರಿ ಆಗ್ತಾ ಇತ್ತು. ಹೀಗಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಆದವರು ಬಿಗ್ ಬಾಸ್ ಗೆಲ್ಲೋದಿಕ್ಕೆ ಆಗ್ತಾ ಇರ್ಲಿಲ್ಲ. ನಾವು 50 ದಿನ ಇದೀವಿ, ನಾವು 50 ದಿನದಿಂದ ಇದೀವಿ, ನೀವು ಈಗ ಬಂದವರು ಅನ್ನೋ ಟಾಕ್ ವಾರ್ ಶುರುವಾಗ್ತಾ ಇತ್ತು. ಇದೇ ಕಾರಣಕ್ಕೆ ಈಗ 3 ವಾರಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಇಟ್ಟಿರೋದು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತವರನ್ನ 3 ವಾರಕ್ಕೆ ಮನೆ ಕಳಿಸೋದಕ್ಕೆ ರೆಡಿಯಾಗಿರೋದು. ಮಿಡ್ ನೈಟ್ ಎಲಿಮಿನೇಷನ್ ಬಗ್ಗೆ ಕಿಚ್ಚ ಸುದೀಪ್ ಸುಳಿವು ನೀಡಿದ್ದು, ಗಂಡ್ಮಕ್ಳ ಪೈಕಿ ಒಂದೆರಡು ಮಂದಿ ಉಳ್ಕೊಂಡ್ರೆ ದೊಡ್ಡದು. ಅದ್ರಲ್ಲಿ ಗಿಲ್ಲಿ, ಧನುಷ್ ಉಳಿಯೋ ಸಾಧ್ಯತೆ ಇದೆ. ಉಳಿದವರೆಲ್ಲ ಹೊರ ಹೋದ್ರೂ ಅಚ್ಚರಿ ಇಲ್ಲ. ಆತ್ಮೀಯರೇ, ಈ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.